ಬೀಟ್ರೂಟ್ನ ಅದ್ಭುತ ಪ್ರಯೋಜನಗಳು, ಸಂಪೂರ್ಣ ಮಾಹಿತಿ. 1. ರಕ್ತನಾಳಗಳ ರಕ್ಷಕ. ಈ ತರಕಾರಿಯನ್ನು ಬೀಟ್ರೂಟ್ ನಿತ್ಯವೂ ಸೇವಿಸುವುದರಿಂದ ರಕ್ತನಾಳಗಳ ಒಳಗಿನ ಕೊಬ್ಬು ಸಂಪೂರ್ಣವಾಗಿ ನಾಶವಾಗುತ್ತದೆ. ನಮ್ಮ ದೇಹದ ಪ್ರತಿ ಅಂಗಕ್ಕೂ ರಕ್ತ ಸಂಚಾರ ಸುಗಮವಾಗಿ ನಡೆಯುವುದು ಬಹಳ ಮುಖ್ಯ. ಒಂದು ವೇಳೆ ರಕ್ತನಾಳಗಳಲ್ಲಿ ಕೊಬ್ಬು ಶೇಖರಣೆಯಾದರೆ ಹೃದಯಕ್ಕೆ ತೊಂದರೆಯಾಗುತ್ತದೆ. ಆದರೆ ದಿನಾಲೂ ಬೀಟ್ರೂಟ್ ಸೇವಿಸುವುದರಿಂದ ನಿಮ್ಮ ಹೃದಯವಂತೂ ಫುಲ್ ಸೇಫ್ ಆಗೋದು ಗ್ಯಾರಂಟಿ. 2. ಪೋಷಕಾಂಶಗಳ ಖಜಾನೆ. ಬೀಟ್ರೂಟ್ನಲ್ಲಿ ಆರೋಗ್ಯಕ್ಕೆ ಪೂರಕವಾದ ಪೋಷಕಾಂಶಗಳು ಸಮೃದ್ಧವಾಗಿವೆ. ಅವುಗಳೆಂದರೆ ಬೀಟಾ ಕ್ಯಾರೋಟಿನ್, ಕಣ್ಣಿನ ಮತ್ತು ಚರ್ಮದ ಆರೋಗ್ಯಕ್ಕೆ ಉತ್ತಮ. ಕಬ್ಬಿಣಾಂಶ, ಐರನ್, ರಕ್ತದ ಪ್ರಮಾಣ ಹೆಚ್ಚಿಸಲು ಸಹಕಾರಿ. ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಮೂಳೆಗಳ ಬಲವರ್ಧನೆಗೆ. ವಿಟಮಿನ್ ಸಿ ಮತ್ತು ಬಿ6 ರೋಗನಿರೋಧಕ ಶಕ್ತಿ ಹೆಚ್ಚಿಸಲು. ಕಾಪರ್, ಫೋಲೇಟ್ ಮತ್ತು ಸೋಡಿಯಂ ದೇಹದ ಒಟ್ಟಾರೆ ಕಾರ್ಯಚಟುವಟಿಕೆಗೆ ಅಗತ್ಯ. 3. ಹೃದಯದ ಆರೋಗ್ಯ ಮತ್ತು ರಕ್ತನಾಳಗಳ ಶುದ್ಧೀಕರಣ. ಬೀಟ್ರೂಟ್ ರಕ್ತನಾಳಗಳನ್ನು ಕೇವಲ ಬಲಪಡಿಸುವುದು ಮಾತ್ರವಲ್ಲದೆ ಅವುಗಳನ್ನು ಒಳಗಿನಿಂದ ಸ್ವಚ್ಛಗೊಳಿಸುತ್ತದೆ. ಯಾವುದೇ ಕಾಲದಲ್ಲೂ, ಅಂದರೆ ಮಳೆಗಾಲ, ಚಳಿಗಾಲ ಅಥವಾ ಬೇಸಿಗೆಯಲ್ಲೂ ಇದು ಸುಲಭವಾಗಿ ಮಾರುಕಟ್ಟೆಯಲ್ಲಿ ದೊರೆಯುತ್ತದೆ. ಇದನ್ನು ನಿತ್ಯ ಆಹಾರದಲ್ಲಿ ಜ್ಯೂಸ್ ರೂಪದಲ್ಲಿ ಅಥವಾ ಸಲಾಡ್ ರೂಪದಲ್ಲಿ ಬಳಸುವುದರಿಂದ ದೇಹಕ್ಕೆ ಲೆಕ್ಕವಿಲ್ಲದಷ್ಟು ಉಪಯೋಗಗಳಿವೆ. 4. ರಕ್ತದೊತ್ತಡ ನಿಯಂತ್ರಣದ ರಹಸ್ಯ. ಬೀಟ್ರೂಟ್ನಲ್ಲಿ ನೈಟ್ರೇಟ್ಸ್ ಅಂಶಗಳು ಹೇರಳವಾಗಿವೆ. ಈ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂದರೆ, 1. ನಾವು ಬೀಟ್ರೂಟ್ ತಿಂದಾಗ ಅದರಲ್ಲಿರುವ ನೈಟ್ರೇಟ್ ದೇಹದೊಳಗೆ ಸೇರುತ್ತದೆ. 2. ಇದು ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಆಗಿ ಬದಲಾಗುತ್ತದೆ. 3. ಈ ನೈಟ್ರಿಕ್ ಆಕ್ಸೈಡ್ ನಮ್ಮ ರಕ್ತನಾಳಗಳನ್ನು ಹಿಗ್ಗಿಸುತ್ತದೆ, ಎಕ್ಸ್ಪ್ಯಾಂಡ್. ಇದರಿಂದ ರಕ್ತ ಸರಾಗವಾಗಿ ಹರಿಯುತ್ತದೆ. 4. ಪರಿಣಾಮವಾಗಿ ಅಧಿಕ ರಕ್ತದೊತ್ತಡ, ಹೈ ಬಿಪಿ ನಿಯಂತ್ರಣಕ್ಕೆ ಬರುತ್ತದೆ ಮತ್ತು ಹೃದಯದ ಮೇಲಿನ ಒತ್ತಡ ಕಡಿಮೆಯಾಗುತ್ತದೆ. 5. ರಕ್ತಹೀನತೆ ನಿವಾರಣೆ ಮತ್ತು ಕೆಂಪು ರಕ್ತಕಣಗಳು. ದೇಹದಲ್ಲಿ ರಕ್ತದ ಕೊರತೆ ಅಥವಾ ಅನಿಮಿಯಾ ಇದ್ದವರಿಗೆ ಬೀಟ್ರೂಟ್ ಒಂದು ವರಪ್ರಸಾದ. ಇದರಲ್ಲಿರುವ ಕಬ್ಬಿಣ ಮತ್ತು ಫೋಲೇಟ್ ಅಂಶಗಳು ದೇಹದಲ್ಲಿ ಕೆಂಪು ರಕ್ತಕಣಗಳ ಆರ್ಬಿಸಿ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ರಕ್ತದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನು ಸುಧಾರಿಸುತ್ತದೆ. ರಕ್ತವು ಆಮ್ಲಜನಕ, ಆಕ್ಸಿಜನ್ ಮತ್ತು ಪೋಷಕಾಂಶಗಳನ್ನು ದೇಹದ ಎಲ್ಲಾ ಕೋಶಗಳಿಗೆ ಸಮರ್ಪಕವಾಗಿ ತಲುಪಿಸಲು ಸಹಾಯ ಮಾಡುತ್ತದೆ. 6. ಸೇವಿಸುವ ಸರಿಯಾದ ಕ್ರಮ. ಜ್ಯೂಸ್ ಅಥವಾ ಬೇಯಿಸಿದ ಬೀಟ್ರೂಟ್. ವಿಡಿಯೋದಲ್ಲಿ ತಿಳಿಸಿರುವಂತೆ ಬೀಟ್ರೂಟ್ ಅನ್ನು ಸೇವಿಸುವ ವಿಧಾನ ಬಹಳ ಮುಖ್ಯ. ಜ್ಯೂಸ್ ಕುಡಿಯುವುದು, ಇದು ಅತ್ಯಂತ ಶ್ರೇಷ್ಠ ವಿಧಾನ. ಹಸಿಯಾಗಿ ಜ್ಯೂಸ್ ಮಾಡಿ ಕುಡಿಯುವುದರಿಂದ ಎಲ್ಲಾ ಪೋಷಕಾಂಶಗಳು ನೇರವಾಗಿ ದೇಹಕ್ಕೆ ಸಿಗುತ್ತವೆ. ಬೇಯಿಸಿ ತಿನ್ನುವುದು. ಬೀಟ್ರೂಟ್ ಅನ್ನು ಅತಿಯಾಗಿ ಬೇಯಿಸುವುದರಿಂದ ಅದರಲ್ಲಿರುವ ವಿಟಮಿನ್ ಸಿ ನಾಶವಾಗುತ್ತದೆ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ಹಸಿ ಜ್ಯೂಸ್ ಅಥವಾ ಸಲಾಡ್ ಹೆಚ್ಚು ಫಲಕಾರಿ. 7. ಉಪಸಂಹಾರ.
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಸಣ್ಣ ಬೀಟ್ರೂಟ್ ನಮ್ಮ ದೇಹದ ರಕ್ತನಾಳಗಳನ್ನು ಶುದ್ಧೀಕರಿಸಿ ಹೃದಯವನ್ನು ಹೇಗೆ ಕಾಪಾಡುತ್ತದೆ ಎಂದು. ಈ ಉಪಯುಕ್ತ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.